ಧೈರ್ಯ ಇದ್ರ ಏರಿ ಹೋಗಿ ಕಾಲ ಕೆದರುದಿತ್ತ ಸಾಯಿ, ಮುಖ ಕೆಳಗ ಮಾಡಿಕೊಂಡು ಬರ್ಲಿಲ್ಲೇನ.
ಹೌದೌದು. ಹೌದು
ದ್ರೋಣ ಯಾರು? ನರಕಾಸುರದ ಐತ ನರಕದ ಕೋಟಿ ಒಳಗೆ ಒಯ್ದು ಇಟ್ಟಿದ್ದ ಸೋಳ ಸಾವಿರ ಗೋಪ್ಯಾರಿಗೆಲ್ಲ.
ಹೌದು
ಅವಾಗ ವರ ಅವತಾರ ತಾಳಿ ಬಂದು ಅವ್ರಿಗೆ ಸಂಹಾರ ಮಾಡ್ದವ ಯಾರು? ನಮ್ಮ ಪರಮಾತ್ಮನೇ ಅದಾನ.
ಹೌದು.
ಎಲ್ಲಿನೂ ಮಾತ್ರ ಇವ್ರದಿಂದ ಏನೂ ಆಗೇ ಇಲ್ಲ.
ಇವ್ರು
ಇಲ್ಲ, ನಮ್ಮ ಬಂದು ಸವಾರ ಮಾಡ್ದ ಖರೆ ಅದ.
ಹಾ,
ಮತ್ತ ಇವರು ಮರಗಮ್ಮ, ದುರ್ಗಮ್ಮ, ಪೋಚಮ್ಮ, ಕಾಳಮ್ಮ ಇವ್ರೆಲ್ಲಿ ಹೋಗಿರು? ಇವ್ರಿಗೆ ಬಂದು ಇಷ್ಟು ಮಂದಿ ಒಳಗೆ ಹಾಕನ
ಕುಳ್ಳ ಇಲ್ಲಿಗೆ ಹೋಗಿರ್ಬೇಕು. ಕುಳ್ಳ ಆಗಿಲ್ಲ ತಂಗಿ,
ಹೋಗಿ ಬಿಡ್ಸೋದಿತ್ತು.
ಹೌದು ಹೌದು
ನೀಗಿಲ್ಲ ನಿಮಗ. ಅದಕ್ಕೆ ಇಲ್ಲಿ ಏನು ಹೇಳ್ತಾನ, ಅಕ್ಷರ ಸಹಿತ ಹೆಣ್ಣದಾವತ್ತ ಅವ್ರಿಗೆ ಸಂಶಯ ಬಂದದ.
ಹೌದು.
ಹೌದು ಅಲ್ರಿ.
ಐವತ್ತೆರಡು ಅಕ್ಷರಗಳು ಹೆಣ್ಣದಾವತ್ತ.
ಹೌದು ಹೌದು
ಯಾವ ಬುಕ್ನಾಗ ಓದ್ಯಾರ ಯಾರಿಗೆ ಕುಂಡ್ರಿ, ಅವ್ರ ಬುಕ್ಕಗಳೇ ಬ್ಯಾರೆ ಅದ ಇವರು.
ಇಲ್ಲ, ಅವ್ರು ಅಂಕ್ಲಿಪ್ದಾಗ ಬರ್ದಿರ್ಬೇಕು.
ಹಾ ಹಾ ಐವತ್ತೆರಡು ಅಕ್ಷರಗಳು ಬ್ರಹ್ಮನ ಮುಖದಿಂದ ಬಂದಾವತ್ತ ಹೇಳ್ತಾರ.
ಅಂಕ್ಲಿಪ್ದಾಗ ಹೋದ ಅಂಕ್ಲಿಪ್ ಓದ್ಯಾರು.
ಹೌದು
ಒಂದೊಂದು ಮುಖದಿಂದ ಹನ್ನೊಂದು ಹನ್ನೊಂದುವರೆ ಅಕ್ಷರ ಮಾತ್ರ ಹೊರಗೆ ಬಂದಾವತ್ತ ಹಿಂಗೆ ಬರ್ದಿಟ್ಟಾರ.
ಹೌದು
ಇವ್ರು ಹೇಳಕತ್ತಾರ ಎಲ್ಲ ಮಾತ್ರ ಆ ಹೆಣ್ಣಿನಿಂದ ಮಾತ್ರ ಆಗ್ಯಾವತ್ತ ಈಗ ಹೇಳ್ತಾರ.
ಹೌದಲ್ರಿ.
ಪರಮಾತ್ಮ ಭಿಕ್ಷೆ ಬೇಡ್ಯಾನ, ಯಾವ ದೇಶಕ್ಕೆ ಹೋಗಿದ್ದ, ಆಕಿನ
ಹೌದು
ಯಾರು ಬಂದ್ ಯಾರು ಬಂದು ನೀಡಿದ್ರು?
ಹೆಸರು ಏನಿತ್ತ ಕೇಳ್ತಾನ. ಹೊರನಾಡು ಅನ್ನಪೂರ್ಣೇಶ್ವರಿ ಅಂತ ತಿಳ್ಕೊಂಡು ತಂಗಿ, ಯಾವ ಊರ ಹೊರನಾಡು, ಅಲ್ಲಿ ಅನ್ನಪೂರ್ಣೇಶ್ವರಿ ಅಂತ ತಿಳ್ಕೊಂಡು ಆಕಿನ ಮನೆಗೆ ಹೋಗಿದ್ದ.
ಹೌದು
ಆಕಿ ದಾನ ನೀಡಿದ್ರು ಸೈತಿ ಅದು ತುಂಬೇ ಇಲ್ಲ.
ಹೌದು ಹೌದು
ಆ ಬ್ರಹ್ಮನ ಶಿರಾರ ಯಾಕೆ ಹೊಡೆದಾರ ಅನ್ನೋದು ಗೊತ್ತದೇನ್ರಿ? ಗೊತ್ತನೂ ಇಲ್ಲ ಈಕಿಗೆ.
ಹೌದು ಹೌದು
ಆ ಬ್ರಹ್ಮನ ತಲೆ ಒಳಗ ಸಾಮವೇದ ಅನ್ನುವಂಥದ್ದು ವೇದ ಇತ್ತು. ಅದು ಹವಾ ಹಿಡಿದು ನಾದ ನುಡಿತಿತ್ತು. ಏನಂತ? ಓಂ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ತಿಳ್ಕೊಂಡು ಹವಾ ನಾದ ನುಡಿತಿತ್ತು. ಅದಕ್ಕಾಗಿ ಮಾತ್ರ ಶಿರಚ್ಛೇದನ ಮಾಡಿದ ಯಾರು? ಪರಮಾತ್ಮ.
ಹೌದು
ಆ ನಾಲ್ಕನೇ ವೇದ ಮಾತ್ರ ಬ್ರಹ್ಮನ ಶಿರ ಹೊಡೆದಾಗ ಕಡ್ಯಾಕ್ ಬಂದದ.
ಹೌದು ಹೌದಲ್ರಿ.
ಅಮೂಲ್ಯವಾದಂಥ ಧೇನುಸಿತ್ತು ಅದ್ರೊಳಗ. ಅದು ಹಸುದು ಮಾತ್ರ ಮರಮರನೆ ಮರಗುತ್ತಿತ್ತು. ಅದಕ್ಕೆ ಅನ್ನಪೂರ್ಣೇಶ್ವರಿ ತುಂಬಿದ್ರು ಸಹಿತ ತುಂಬೇ ಇಲ್ಲ. ಯಾರು ನಿಮ್ಮಂಥವ್ರು ಏಸು ಮಂದಿ ಬಂದ್ರು ಸಹಿತ ತುಂಬಲಕ್ಕಾಗಿಲ್ಲ.
ಹೌದು ಹೌದಲ್ರಿ.
ಇವಾಗ ಭಿಕ್ಷೆ ಬೇಡ ನಾವು ಆತಿಕಿ ಹೇಳ್ತಾಳೆ.
ಹೌದು ಹೌದು.
ಎಲ್ಲಿ ಅದಕ್ಕೆ ಇಲ್ಲೇನು ಹೇಳ್ತಾರ? ಸೋಳ ಸಾವಿರ ಗೋಪಿಯರು ಬ್ರಹ್ಮನ ಮಕ್ಕಳು ಇವರ ಮಕ್ಕಳು ಇವರ ಮನಸ ಮಾಡ್ಯಾರ ಶ್ರೀ ಹರಿ ಮ್ಯಾಲ ಶ್ರೀ ಹರಿಯ ಮ್ಯಾಲ. ಅಷ್ಟ ವಕ್ರ ಋಷಿಗಳಿಗೆ ಶಿರಭಾಗ್ಯಾರ ಅವರ ಹವದು ಅವರ. ಗುರುವೇ ಕೃಪೆ ಮಾಡಬೇಕು ನಮ್ಮ ಮ್ಯಾಲ ಮಾಡಬೇಕು ನಮ್ಮ ನಮ್ಮ ಅಕ್ಕ ತಂಗಿಯರದು ಎಲ್ಲ ಶ್ರೀಹರಿ ಮ್ಯಾಲ ಹಂಬ ಹವದು ಹಂಬ. ಅವನೇ ಪತಿಯಾಗಬೇಕು ನಮಗೆಲ್ಲ ಆಗಬೇಕು ನಮ್ಮ ಆಗ್ಲಿ ಅಂತ ಹರಕಿ ಕೊಟ್ರು. ಹೆಂಗಸರು ತಮ್ಮ ಧರ್ಮ ಬಿಟ್ರು.
ಏನ್ ಮಾಡ್ಯಾರಲ್ಲಿ?
ಆ ಅಷ್ಟವಕ್ರ ಅಂಗ ವಿಕಲ ಇದ್ದ ಸುಳ್ಳೇನು? ಅವನ ಎಂಟು ಡೊಂಕಿನ ದೇಹ ನೋಡಿ ನಗಬೇಕೇನು? ಮೀರಿದ ಮಹಾತ್ಮರ ಶಾಪಕ್ಕ ಗುರಿ ಆಗಬೇಕೇನು? ಹೆರಗುಡದಕ್ಕಿ ತುರುವಿನಲ್ಲಿ ಹರಳಯಾಕ ಇತ್ತ ಮಲ್ಲಿ, ಋಷಿ ಅಗಸ್ತ್ಯ ಬಂದ ಮೇಲೆ ನುಂಗು ಕಾಣೇನು? ಆ ಹರಳ ಯಾರು ಜವಾಬು ಕೊಡು. ಆಶೀರ್ವಾದ ಎಲ್ಲ ಪಡ್ಕೊಂಡ್ರು ಖರೆ.
ಯಾರು ಬರ್ಲಿಪ್ಪ?
ಅಷ್ಟವಕ್ರ ಋಷಿ ಅವನ ಶರೀರ ಎಂಟು ಡೊಂಕಿತ್ತು.
ಹೌದಪ್ಪ, ಕೊಟ್ರ ಆಶೀರ್ವಾದ.
ಏನು ಇವ್ರ ತಾಯಿಯ ಕೊಟ್ಟಿಲ್ಲದು ಈ ಶರೀರ ನಾವು ಅವ್ರ ತಂದೆ ಶಾಪ ಕೊಟ್ಟಿದ್ದ ಅವನಿಗೆ.
ಏನಂತ?
ತಾಯಿ ಗರ್ಭದೊಳಗಿದ್ದಾಗ ನೀನು ಎಂಟು ಡೊಂಕಾಗಿ ಬಾ ತಿಳ್ಕೊಂಡು ಶಾಪ ಕೊಟ್ಟಿದ್ದ, ಅದಕ್ಕಾಗಿ ಅವನ ಶರೀರ ಎಂಟು ಡೊಂಕಿತ್ತು.
ಹೌದು
ಏನ್ ಮಾಡ್ಯಾರಪ್ಪ ಹೆಣ್ಮಕ್ಳು ಹೋಗಿ?
ನದಿ ಜಳಕಕ್ಕೆ ಹೋಗಿದ್ರಿ ಅವರು ಅಷ್ಟವಕ್ರ ಮಹರ್ಷಿಗಳು.
ಹೌದು,
ನದಿ ಜಳಕಕ್ಕೆ ಹೋದಾಗ ಇವು ಹೋಗಿ ಸೋಳ ಸಾವಿರ ಹೆಂಗಸರೆಲ್ಲ ಪಾದಕ್ಕೆ ಬಿದ್ದು,
ಏನಂತ ಎದ್ರ ಕಾಲಾಗ?
ಸೋಳ ಸಾವಿರ ಹೆಣ್ಮಕ್ಳೆಲ್ಲ ಕೃಷ್ಣ ಪರಮಾತ್ಮಗೆ ಮಾಡ್ಕೋಬೇಕಂತ ತಿಳ್ಕೊಂಡು ಅವನೇ ನಮ್ಮ ಪತಿ ಆಗ್ಬೇಕಂತ ತಿಳ್ಕೊಂಡು ನೀವು ಆಶೀರ್ವಾದ ಮಾಡ್ರಿ,
ಹೌದು ಹೌದು
ಹೌದಪ್ಪ,
ಹಿಂಗ ಆಶೀರ್ವಾದ ಮಾಡ್ರಿ ತಿಳ್ಕೊಂಡು ಬೇಡ್ಕೊಳಕತ್ತು.
ಆಶೀರ್ವಾದ ಕೊಟ್ಟ.
ಆಶೀರ್ವಾದ ಎಲ್ಲ ಕೊಟ್ಟ ಅಷ್ಟವಕ್ರಮ ಋಷಿ ಹಿಂದ್ರಗಡೆ ಏನು ಹೊಳೆ ಅಂದ್ ಹಿಂಗೆ ಎದ್ದು ನೋಡ್ರಿ ಋಷಿ, ಅವನ ಶರೀರ ನೋಡಿ ಕೊಳ್ಳೆ ನಕ್ಕವು ಇವು.
ಹೌದು, ನೀರಂದ ಎದ್ದ.
ಹೌದು ಹೌದು
ಅದಕ್ಕೆ ಅವಾಗೆ ಬಂದದ ಹೆಂಗಸರು ಬುದ್ಧಿ ಮೊಳಕಾಲ ತೆಳಗತ್ತೇಳಿ.
ಹೌದಪ್ಪ.
ಹೌದಲ್ರಿ.
ಯಾರಂದ್ರೆ ಇದು ಮಾತ ಅಷ್ಟವಕ್ರ ಋಷಿ ಅಂದಾನ, ಇದು ಮನುಷ್ಯರು ಅಂದಿದ್ದು ಅಲ್ಲಿದು, ಅವನೇ ಇಟ್ಟಾನ ಇದು ಹೆಣ್ಮಕ್ಳಿಗೆ ಹೆಸರು ಹಿಂಗ.
ಯಾರಂದ್ರಿ? ಹೌದು ಹೌದು ಹೌದು
ಮತ್ ಮುಂದೆ ಏನ್ ಮಾಡ್ಯಾನ್ರಿ? ಏನ್ ಶಾಪ್ ಕೊಟ್ಟ ಮುಂದೆ?
ಮುಂದೆ ಹೇಳ್ತೀನಿ ಕೇಳಿನ.
ಹೌದು ಹೌದು
ಏ ಅಷ್ಟವಕ್ರ ಹೇಳತಾನ ಕೆಟ್ಟಿತು ನಿಮ್ಮ ಹಣಿಬಾರ, ಕೆಟ್ಟ ಅರಣ್ಯದೊಳಗ ನಿಮಗ ಬ್ಯಾಡರು ವೈಲಿ, ಕೊಟ್ಟ ಶಾಪ ಇದು ಹುಸಿ ಹ್ಯಾಂಗ ಆಗ್ತದೆ ಯಾವಲ್ಲಿ, ಕೆಟ್ಟ ಭೋಗ ಮುಂದ ನಾಶ ಆದ್ರು ನೋಡ್ರಿ ಶ್ರುತಿಯಲ್ಲಿ.
ಹೌದು.
ಅಲ್ಲಂ ಪ್ರಭು ನಿಮ್ಮ ಮಾಯಿಗೆ ಬಲ್ಲಿದ ಮಾತ್ಮ ವಧು ಮುಕುಳಿಗೆ, ಕಲ್ಯಾಣಕ್ಕೆ ಹೋದ್ರು ಸಾಗಿ ಬ್ರಹ್ಮಾನಂದದಲ್ಲಿ, ಸೋಲಾಪುರದ ಸಿದ್ಧರಾಮನ ಕೈಯಾಗ ಆಗ್ಯಾರು ಹುಸಿ ಪ್ಯಾಲಿ. ಸೋಲಾಪುರದ ಸಿದ್ಧರಾಮನ ಕೈಯಾಗ ಆಗ್ಯಾರು ಹುಸಿ ಪ್ಯಾಲಿ. ಏ ಕಾಮಾಪುರದ ಹಗಮಲ್ಲಿ ಹೆಣ್ಣ ರಾಮನ ಮ್ಯಾಲ ಇಟ್ಟಳ ಕಣ್ಣ, ಅಲ್ಲ ಚಂದ್ರಶೇನಿ ಮಾಡ್ಸ್ಯಾಳ ತನ್ನ ಗಂಡನ ಕೋಲಿ.
ಯಾಕೆ ಮಾಡ್ಬೇಕು?
ಬೇಕಾದಂತ ಹುಚ್ಚ ಗಂಡನಪ್ಪ ಅಂತಂದ್ರೆ ಯಾರು ಹೊಡಸ್ತಾರೇನ್ರಿ?
ಏ ಯಾರು ಹೊಡಸ್ತಾರೆ? ಹೊಡ್ಸಂಗಿಲ್ಲ ಮಾಸ್ತರ.
ಹುಚ್ಚಿರ್ಲಿ, ಹುಳುಕಿರ್ಲಿ, ಕುಂಟಿರ್ಲಿ, ಕುಡ್ಡಿರ್ಲಿ, ಏನ್ ಹಾಕಿರಲ್ಲ ಖರೆ, ಸ್ವತಃ ಗಂಡನ ಪ್ರಾಣ ಇವ್ರೇ ಕೂತ್ಕೆರೆ ನನ್ನ ಗಂಡ ಹಿಂಗ್ ಹೊಡೆದ ಸಾಯ್ತಾನಂತ ಹೇಳ್ತಾರೆ ಯಾರು ಹೆಣ್ಮಕ್ಳು?
ಹೌದ್ ಹೌದು. ಏ ಯಾರು ಹೇಳ್ತಾರ್ರಿ? ಹೇಳಂಗಿಲ್ಲ.
ಈ ಕಲಿಯುಗದೊಳಗೆ ಸಹಿತಕ್ಕೆ ಸಿಗಂಗಿಲ್ಲ ಅಂತ ಹೆಣ್ಮಕ್ಳು.
ಹೌದ್ ಹೌದು.
ಅಂದ್ರ ಈ ಹೆಣ್ಮಕ್ಳು ಕಲಿಯುಗದೊಳಗೆ ಹುಟ್ಟಿರುವಂತ ಹೆಣ್ಮಕ್ಳಕ್ಕಿಂತ ಹುಚ್ಚದ ಚಂದ್ರಶೇನಿ.
ಹೌದು.
ಅಂತಕ್ಕಿನೇ ಮಾತ್ರ ಹಂಗ ಮಾಡ್ಯಾಳಂದ್ರ ನಿಮ್ಮಂತವ್ರ ಗತಿ ಹಂಗ ತಂಗಿ.
ಹೌದ್ ಹೌದು. ಹೌದ್ ಹೌದಲ್ರಿ.
ನೀನು ಒಂದು ಸೀರೆ ಉಟ್ಕೊಂಡು ಬಂದೀದಿ, ನನಗೆ ನಾನು ಹೆಣ್ಮಗಳ ತಿಳ್ಕೊಂಡು.
ಹೌದ್ ಹೌದು ಹೌದು. ಹೌದು.
ಅಲ್ಲ, ಸೀರೆ ಉಟ್ಕೊಂಡವ್ರಿಗೆಲ್ಲ ಹೆಣ್ಣು ಅಲ್ಲಕ್ ಬರಂಗಿಲ್ಲ.
ಹೌದು.
ನೀ ತಿಳ್ಕೊಂಡಿದ್ ನಾ ಸೀರೆ ಉಟ್ಕೊಳ್ಳೋಣ ಹೆಣ್ಣ ಹೆಣ್ಣ ನಾ ಹೆಣ್ಣ ತಿಳ್ಕೊಂಡು.
ಹೌದ್ ಹೌದು.
ಹೆಣ್ಣತ್ತಿ ಯಾರಿಗೆ ಅನ್ಬೇಕು? ನಿಮ್ಮ ಅಕ್ಕ ಮಾದೇವಿನೇ ಹೇಳ್ತಾಳ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವ.
ಏನ್ ಹೇಳ್ತಾರ್ರಿ? ಹೌದ್ ಹೌದು.
ಹೆಣ್ಣು ಸಹಿತಕ್ಕೆ ಆ ಮಲ್ಲಿಕಾರ್ಜುನ ರೂಪದ ಅಂತ ಹೇಳ್ತಾಳಕಿ.
ಹೌದು.
ಆ ಹೆಣ್ಣಿಗೆ ನೋಡಿದ್ರೆ ಮೋಕ್ಷ ಆಗ್ತದ ಅಂತ ಹೇಳ್ತಾಳ.
ಹೌದು.
ಈ ಗೋಲ್ಬಾವಿ ರೇಖಾಗ ನೋಡಿದ್ರೆ ಹೆಂಗ ಆಗ್ತದ್ರಿ ಕಣ್ಣ?
ಹ್ಯಾಂಗ ಆಗ್ತದ್ರಿ?
ಕಣ್ಣು ಕೆಂಪಗಾಗ್ತಾವ, ನಾಲ್ಕು ನಾಲ್ಕು ಕಣ್ಣು ಆಗ್ತಾವ್ರಿ ನಮ್ಗ ಈಕಿನ ರೂಪ ನೋಡಿದ್ರ.
ಹೌದು ಹೌದು.
ಮತ್ತ ಆ ಹೆಣ್ಣಿಗೆ ನೋಡಿದ್ರ ಮೋಕ್ಷ ಆಗ್ತದಂತ ಇವ್ರ ಅಕ್ಕಮಾದೇವಿ ಹೇಳ್ತಾಳ.
ಹೌದ್ ಹೌದು.
ಹೆಣ್ಣು ಎದ್ರ ಇದ್ರ ಎದಕ್ ಅನ್ಬೇಕು?
ಯಾವ್ದಕ್ ಕರಿಬೇಕ್ರಿ?
ನಿಜವಾದ ಹೆಣ್ಣು ಅಂದ್ರೆ ಯಾವುದು?
ಹೌದ್ ಹೌದು.
ನನಗೆ ಸಂಶಯ ಬರ್ಲಕತ್ತದ ತಂಗಿ.
ಹೌದ್ ಹೌದು.
ಯಾಕೆ ಹೊರಗೆ ಹತ್ತದಪ್ಪ ಅಂತಂದ್ರ ಮಗಳಿಗೆ ಈಕಿ ಬಿಡ ಬಿಡ್ಲಾಕ್ ಬರಂಗಿಲ್ಲ.
ಹೌದು.
ಅಲ್ರಿ, ಅವಾಗಿನ ಈಗಿನವ್ರ ಹಂಗಿಲ್ಲ, ನಿಮ್ಗೆ ಕಾಣಂಗಿಲ್ಲ ನಿಮ್ ಕಣ್ಣಿಗೆ.
ಹೌದು,
ಮತ್ತ ಅಕ್ಕಿ ಗಂಡನ ಪ್ರಾಣ ಯಾರ ಮ್ಯಾಗ ಮನಸ್ಸು ಹೋತಿ ಹೇಳೋಳು.
ರಾಮನ ಮ್ಯಾಗ ಮಾತ್ರ ಮನಸ್ಸು ಮಾಡಿದ್ರು. ಇದೇ ನಮ್ಮ ಮಾರುತಿ ಹೋಗಿ ಕೇಳ್ದಾಕಿನ ಕಾಲಿಗೆ ಬಿದ್ದು, ಅಲ್ಲವಾ ನಿನ್ನ ಗಂಡನ ಪ್ರಾಣ ಎದುರಾಗದ ಹೇಳುವಂತ ಕೇಳಿದಾಗ ಏನಂದಾಳ?
ಹೌದು.
ಒಂದು ದಿನ ತಂದು ನನ್ನ ಹಾಸಿಗೆಗೆ ರಾಮ ತಂದು ಹಸ್ತಿದ್ದೆ ಅಂದ್ರ ನನ್ನ ಗಂಡನ ಪ್ರಾಣ ಎದುರಾಗದ ತಿಳ್ಕೊಂಡು ಹೇಳ್ತಾಳಂದ್ರೆ ಈಕಿ ಎಟ್ರ ಹುಚ್ಚುಗಟ್ಟಿ ಮಾನಿಗೆಡಿರ್ಬೇಕತ್ತ.
ಹೌದು. ಹೌದ್ ಹೌದು.
ಇವಾಗ ತೊಗೊಂಡು ಏನು ತೊಗೊಂಡು ಹೊಡಿಬೇಕ್ರಿ ಇಂಥವಕ್ಕ?
ಹೌದು.
ಅದಕ್ಕೆ ಏನ್ ಹೇಳ್ತಾರ ಅವ್ರು ಇಲ್ಲಿ? ಕಾಮ ತೋರುವ ಹಗಮಲ್ಲಿ ಹೆಣ್ಣ ರಾಮನ ಮ್ಯಾಲ ಇಟ್ಟಳ ತನ್ನ, ಚಂದ್ರಶೇನಿ ಮಾಡ್ಸ್ಯಾಳ ತನ್ನ ಗಂಡಗ ಕೋಲಿ. ಸುಮ್ಮನೆ ಬಿಡ್ಬೇಕೇನ್ರಿ ಕೊಯ್ಯದೆ ಇವಕ ಮೂಗ ಮಾಲಿ. ಹಮ್ಮಿನ ದುರ್ಗಿ ಪಜಿತಿ ಆಗ್ಯಾಳ ನಮ್ಮ ಮಾರುತಿ ಕೈಯಲ್ಲಿ. ಮಾರುತಿ ಹರಿದು ಮುರಿದನ ಸೊಂಟ ಏರಿ ಹೆಡಕಿಗೆ ಕಾಲ ಇಟ್ಟ, ಹೆಡಕಿನ ಮ್ಯಾಲ ಕಾಲ ಇಟ್ಟಾಗ ಅಳ್ತಾಳ ಹೊಯ್ಮಾಲೆ. ಭಟ್ರಿಗೆ ಬಾವಾಗಂಜಿ ಚಟಗುಡ್ಲ ಚೀರಿ ಓಡ್ಯಾಳ ಮೂಲಿ ಮೂಲಿ. ಭಟ್ರಿಗೆ ಬಾವಾಗಂಜಿ ಚಟಗುಡ್ಲ ಚೀರಿ ಓಡ್ಯಾಳ ಮೂಲಿ ಮೂಲಿ. ಅಂದ್ರ ನಾವು ಗಾಡಿ ಕಟ್ಕೊಂಡು ನಾಲ್ಕು ಮಂದಿ ಗಂಡಸರಿಗೆ ತಗೊಂಡು ಹಿರಿಯರಿಗೆ ಕರ್ಕೊಂಡು ಈಕಿನ ಮನೆಗೆ ನಾವು ಕನ್ಯಾ ನೋಡ್ಲಕ್ ಬಂದೀವಿ ಅಂದ್ರೆ ನಾವು ಎಲ್ಲಾರು ಗಂಡಸರು ಕಮ್ಮ.
ಹೌದು. ಹೌದಲ್ರಿ.
ಆದ್ರೆ ಈಗ ಈ ಹೆಣ್ಮಗಳ ದೊಡ್ಡ ಅಕ್ಕಿ, ಈಕಿ ಮನೆಗೆ ಹೋಗ್ತೀವಲ್ಲ ನೋಡ್ಲಕ್ಕ.
ತಂಗಿ ಹಿರಿಯರಲ್ಲಿ ಎದಕ್ಕೆ ಬಂದಾರ, ಏನು ಮಾಡ್ಲಕ್ ಬಂದಾರ ಅನ್ನೋದು ನಿನಗೆ ಗೊತ್ತಿಲ್ಲ.
ಹೌದ್ ಹೌದು. ಹೌದು.
ನಾಲ್ಕು ಮಂದಿ ಹಿರಿಯರ ಜೋಡಿ ಎದಕ್ಕೆ ಬಂದಾರಪ್ಪ ಇಲ್ಲಿ ಗಾಡಿ ಕಟ್ಕೊಂಡಂದ್ರ ನಿನಗ ಚೆಕ್ ಮಾಡ್ಲಕತ್ತಾರ.
ಹೌದ್ ಹೌದು.
ಯಾರಿಗೆ? ಹೆಣ್ಮಗಳಿಗೆ ಚೆಕ್ ಮಾಡ್ತಾರ.
ಹೌದಲ್ರಿ.
ಏ ತಂಗಿ ಸ್ವಲ್ಪ ಎದ್ದು ಕು ಎದ್ದು ನಿಂದ್ರ ಅಂತ ಹೇಳ್ತಾರ.
ಹೌದು.
ಎರಡು ಕಾಲು ಜೋಡಿಸಿ ನಿಂದ್ರ ಅಂತ ಹೇಳ್ತಾರ.
ಹೌದ್ ಹೌದು.
ಸ್ವಲ್ಪ ಕಿರ್ಬಾಳ ಜನ ಎತ್ತರಿತ್ತಪ್ಪ ಅಂತಂದ್ರೆ ಏನಂತಾರ?
ಏನಂತಾರ್ರಿ?
ಇದು ಗಂಡನ ಕೂಡ ಬಾಳೆ ಮಾಡಂಗಿಲ್ಲ, ನಡಬರ್ಕೆ ಓಡಿ ಹೋಗ್ತದ ಇದು, ಯಾರು ತಮ್ಮ ಇದಕ್ಕತ್ತಾರ, ನಪಾಸ್ ಮಾಡಿ ಇದಕ್ಕತ್ತಾರ.
ಹೌದ್. ಇದಕ್ ಬೇಡ. ಹೌದ್ ಹೌದು. ಹೌದಲ್ರಿ.
ಈಕಿ ಹೋಗೋದ್ರ ಬಗಲ ಕೂಸ್ ಹೊತ್ಕೊಂಡು ಕೂತಿಳಂದ್ರ ಇದು ಭಾರಿ ಅದ ಕನ್ಯೆ ಚ ಪಾಸ್ ಮಾಡಿರ್ತಾರ.
ಮಾಡ್ರಿ.
ಹೌದ್.
ಇನ್ನ ಈಕಿ ಹೋಗೋದ್ರೊಳಗ ಮರದಾಗ ಏನ್ರಿ ಕೇರ್ಕೋತ್ ಕೂತಿದಳಪ್ಪ ಅಂತಂದ್ರ ಕನ್ಯಾ ಚಲೋ ಅದಪ್ಪ ಇದು ಪಾಸ್ ಮಾಡಮತ್ತಾರ.
ಏನಂತಾರ್ರಿ? ಹೌದ್ ಹೌದು.
ಇನ್ನ ಈಕಿ ಹೋಗೋದ್ರೊಳಗ ಬಚ್ಚಲ್ಲ ಕೂತು ಜಳಕ ಮಾಡ್ಲಕತ್ತಿಳಂದ್ರ ಕೆಟ್ಟ ರಾವ್ಕೊಂಡಿದ್ದಂಗೆ ಕಾಣ್ತದ, ಅವ್ನು ಹೆಂಗಸ ದರಿದ್ರದ ಬ್ಯಾಡಪ್ಪ ನಪಾಸ್ ಮಾಡತ್ತಾರ ಇದಕ್ಕೆ.
ಹೌದ್ ಹೌದು.
ಹೋಗಾರ್ದಾಗ
ಇದು ಹೋಗೋದ್ರಾಗ ಗಂಗಾಳ ತುಂಬ ರೊಟ್ಟಿ ಹಾಕೊಂಡಿಕೆ ಹೊಡಿಲಕತ್ತಿತ್ತಂದ್ರ ಏ ಇವ್ನವ್ನು ರಾಕ್ಷಸ ಇದ್ದಂಗೆ ಕಾಣ್ತದ ಇದು ಹೆಣ್ಣ, ಬ್ಯಾಡ ಇದಕ್ಕೆ ನಪಾಸ್ ಮಾಡಮತ್ತಾರ.
ಏನಂತಾರ್ರಿ? ಹೌದ್ ಹೌದು.
ಇವೆಲ್ಲ ಚೆಕ್ ಮಾಡೋಗೋಸ್ಕರವಾಗಿ ಬಂದಾರ ಅಲ್ಲಿ ಅವರು.
ಹೌದು.
ಸುಮ್ಮನೆ ಕರೋದ್ರ ಮುಗಿಸೋಯ್ತಾರ ನೀ ಇಷ್ಟು ಮಂದಿಗೆ.
ಆ ಇಷ್ಟೆಲ್ಲ ಮಾಡ್ಲಕ್ಕ ತಂಗಿ ನನಗೆ ಹರ್ಕತ್ತದ ನಿನ್ನ ಮನಿತನ ಬರ್ಲಾಕ.
ಹೌದಲ್ರಿ.
ಈಕೆ ಹುಟ್ಟುದಲ್ಲಪ್ಪ ಅಂತಂದ್ರೆ ಇವ್ರು ಅವಾಗ ಭಾಳ ಚಿಂತಿ.
ಹೆಂಗ್ರಿ?
ಕೈಲೇ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಹೋಗಲ್ಲ ಖರೆ, ಇದಕ್ಕೆ ಮೊದಲು ಹಂಪ್ ಹರಿತಾರ ಮನೆಯದು ಖರ್ಚು ಮಾಡಿ.
ಹೌದು. ಹೌದ್ ಹೌದಲ್ರಿ.
ನಮ್ಮ ಬಲ್ಲಿ ರೀ ಐದು ಹುಟ್ಟ್ಯಾವ
ಹಾ
ಹೌದು.
ನಮ್ಮ ಮನಿ ಮಗಲಾಗ ಐದು ಹುಟ್ಟ್ಯಾವ ಇಟ್ಟು ಶ್ರೀಮಂತಿದ್ರು ಪಾಪ ಅವರು.
ಹಾ ಹೌದು.
ಅವು ಐದು ಹುಟ್ಟಿದ ಪೂರ ಮನಿನೇ ಸಾಪ್ ಐತಿ ಖಲಾಸ್ ಅಳಗಾಲೆ ಸತ್ತನ
ಹೌದ್
ಹಾ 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 ಹಾ
ಜನ ಹೋದ್ರು.
ಹೌದು.
ಬರೋಬರಿ ಅದು.
ಅದು ಯಾಕ್ರಿ?
ಹೆಂಗ?
ಇಲ್ಲ ಸಾಪ್ ಹೆಂಗ ಆಯ್ತಾರ?
ಎಲ್ಲರಿಗೆ ಬಂಗಾರ ಹಾಕ್ಬೇಕು, ಎಲ್ಲರಿಗೆ ಹುಂಡ ಕೊಡ್ಬೇಕಲ್ರಿ, ಎಲ್ಲಿ ಇರ್ತದ?
ಹೌದ್ ಹೌದಲ್ರಿ ಮಾಸ್ತರ.
ಹಾ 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 ಅದಕ್ಕ ನಾವು ಎದಕ್ಕೆ ಬಂದೀವಪ್ಪ ಅಂತಂದ್ರ ಅಲ್ಲಿ ಚೆಕ್ ಮಾಡೋಗೋಸ್ಕರ ಬಂದೀವಿ ನಿನಗ.
ಹಾ
ಹೌದಲ್ರಿ.
ಈಗ ಮಾಲಕ್ ಒಂದ್ ಎರಡು ಲಕ್ಷ ರೂಪಾಯಿ ತಗೊಂಡ್ಕೆರೆ ಅಲ್ಲಿ ದನಗಳು ತರ್ಲಕ್ ಹೋತಾನ ಸಂತಿಗೆ, ಅಂದ್ರ ಆ ಎತ್ಕೊಳಕ್ಕಿಂತ ಮಾಲಕನ ಕಮ್ಮತ್ತ ಅಲ್ಲಿ ಕಿಮ್ಮತ್ತ.
ಹೌದ್ ಹೌದು. ಏ ಅವನೇ ಕಮ್ಮ ಆತದ್ರಿ.
ಅವ ಏನೇನೋ ಸಿಂಗಾರ ಮಾಡ್ತಾನೆ ಎತ್ತಿಗೆ, ಗಂಟಿ ಕಟ್ತಾನ, ಮ್ಯಾಗ ಜುಲ್ಲ ಹಾಕ್ತಾನ, ಮ್ಯಾಗ ಏನೇನೋ ಹಣಿಗೆ ಏನೇನೋ ಹಚ್ತಾನ, ಇವೆಲ್ಲ ಹಚ್ಚನ ಎತ್ತೇ ಬಾ ಶ್ರೇಷ್ಠ ಆತನ್ರಿ.
ಹೌದ್ ಹೌದು. ಹೌದು. ಇವ ಕೊಡೋ ರೊಕ್ಕ ಕೊಡೋ ಶ್ರೀಮಂತ ಆತನ್ರಿ.
ಮಾಲಕ್ ಅದ ತಂಗಿ ಇವ, ಮಾಲಕ್ ಹೆಚ್ಚದಾನ ಜಗತ್ತದೊಳಗ.
ಹೌದ್ ಹೌದು. ಹೌದಲ್ರಿ.
ಮಾಲಕ್ ಇಲ್ಲಾರ್ದ ಯಾವಾಗ ಆಗಂಗಿಲ್ಲ ಜಗತ್ತದೊಳಗ.
ಹೌದು.
ಈಗ ನೋಡ್ರಿ, ಒಂದು ಮನೆಗೆ ಹೋದೆವಪ್ಪ ಅಂತಂದ್ರೆ ಏನು ಕೇಳ್ತಾರ?
ಏನ್ ಕೇಳ್ತಾರ್ರಿ?
ಮಾಲಕ್ರ ಅದಾರೇನ್ರಿ ಮನ್ಯಾಗತ್ತಾರ.
ಹೌದ್ ಹೌದು.
ಮಾಲಕ್ ತೆದಾಳ ಕೇಳ್ತಾರ ಯಾರ್ರಿ?
ಏ ಹಂಗ ಕೇಳಿದ್ರ ಮಾಸ್ತರ್ ಜಗಳ ಸುರುನಿ ಯಾಕೋ ಮಗನ ಮಾಲಾಕ್ತಿ ಕೇಳ್ತಿದ್ದಿ ಸಂಶಯ ನೂರ್ ಹುಡ್ತಾವ ನೂರ್ ಸಂಶಯ ರೀ.
ಕೇಳಂಗಿಲ್ಲ. ಹಾ ಹಾ ಹಾ
ಹೌದ್
ಹಾ ಅದಕ್ಕೆ ತಂಗಿ ನಿನ್ನ ಕೈಲೇ ಮಾಲಕ್ತಿ ಆಗ್ಲಕ್ ಬರಂಗಿಲ್ಲ.
ಹೌದಲ್ರಿ.
ಮತ್ತ ನಾ ಇದ್ದಾಗೆ ಗಂಡನಿಂದ ಮುತ್ತೈದೆ ಆದಿ ಗಂಡನಿಂದ ಮಾತ್ರ ಸರ್ವ ಚಾಚ ಕಂಡಿ ಏನೇನು ಬೇಕು ಮಾತ್ರ ಎಲ್ಲ ಹೊಡೆದಾಳ ಮಗಳು.
ಹೌದ್ ಹೌದು. ಹೌದಲ್ರಿ.
ಹಡ್ದಾಗ ಏನೇನು ಬೇಕು ಈಕಿಗೆ?
ಖಬರಿ ಗುಂಡ ಉತ್ತಾತಿ.
ಕೊಬ್ಬರಿ ಗುಂಡು ಬೇಕು,
ಹೌದ್
ತುಪ್ಪ ಬೇಕು.
ತುಪ್ಪ ಬೇಕು, ಇವೆಲ್ಲ ಹೊಡೆದಾಳ ಮನಗಂಡ.
ಹೌದ್ ಹೌದು. ಹೌದಲ್ರಿ.
ಹೊಡೆದ ಮನಗಂಡ ಹಂದಿ ಹಂಗೆ ಬಾತಾಳ.
ಹೌದು.
ಬಾತ್ಗೆರೆ ಮತ್ತೇನಲ್ಲಕತ್ತಾಳ? ಏ ನಾನೇ ಹಚ್ಚ, ನೀ ಎಲ್ಲಿ ಹಚ್ಚ ಹತ್ತಾಳ.
ಏನಂತಾಳ್ರಿ? ಹೌದ್ ಹೌದು.
ಅಂದ್ರ ಮನ್ಯಾಗ ಮಾಲಕ ಏನ್ ಮಾಡ್ಯಾನ್ರಿ? ಬಣ್ಣದ ಹಚ್ಚಾನ ಮನಗಂಡ. ಗಣೇಶ ಗಣೇಶನ ಒಂದು ಇದು ಮಾಡ್ಯಾನ.
ಹೌದು.
ಅವೇನು ಮಾಡೋದಿರ್ತಾವ ಗಣೇಶನ್ ಮಾಡ, ಅವೆಲ್ಲ ಒಟ್ಟು ಮಾಡಿ ಏನ್ ಮಾಡ್ಯಾನವ? ಕಲರ್ ಹೊಡೆದಾನ ಒಳಗ.
ಹೌದ್ ಹೌದು.
ಕಲರ್ ಹೊಡೆದಿಕ್ಕಿ ಮಳ ಮಗಳಿಗೆ ಹಿಂದ್ರಗಡೆ ರೊಟ್ಟಿ ಮಾಡ್ಲಕ್ ತಂದಾನ ಮನ್ಯಾಗ.
ಒಳಗೆ ಹೋಗ್ಯಾರ
ಮನ್ಯಾಗ ರೊಟ್ಟಿ ಮಾಡ್ಲಕ್ ಒಳಗೆ ಹೋಗಿಸಿದ ಕೂಡಲೇ ಕಣ್ಣು ತಿರುಗಿ ಅವ್ರ ಮ್ಯಾಗ ನೋಡ್ಯಾಳಲ್ಲ ಎಲ್ಲ ಕಲರ್ ನೋಡಿ ಏನಲ್ಲಕತ್ತಾಳ?
ಮನಿ.
ಹಮಾರ ಹೈ ಗರ್ ತುಮಾರ ನಹಿ ಅಲ್ಲಕತ್ತಾಳ.
ಹೌದ್ ಹೌದಲ್ರಿ.
ಎಲ್ಲಿ ಬರ್ತದ ತಂಗಿ ಇದು?
ಏ ಎಲ್ಲಿ ಬಂದಿಲ್ಲ ಮಾಸ್ತರ್?
ಇದು ಯಾರ್ದು ಜಗತ್ತೇ?
ನಮ್ಮ ಅಪ್ಪಂದು.
ದೇವನ ಮನೆ ಇದು. ಈ ಜಗವೆಲ್ಲ ಬಾಡಿಗೆದಾರರು ನಾವು ನೀವುಗಳೆಲ್ಲ ಅಂತ ಹೇಳ್ಯಾರ ಅವರು.
ಹೌದ್ ಹೌದು.
ಇದು ಯಾರ್ದು ಜಗತ್ತೇ? ದೇವಂದದ, ನಮ್ಮ ಅಪ್ಪಂದದ.
ಹೌದ್ ಹೌದು.
ನಿಮ್ಮ ಅವನ ಪಾಲು ಏನೂ ಇಲ್ಲೇ ಇಲ್ಲ.
ಹೌದು.
ಈಗ ಇಸ್ಲಾಂ ಧರ್ಮದಲ್ಲಿ ಮೂವತ್ತೈದು ಕುರಾನ್ ಅದ.
ಹೌದು.
ಆ ಕುರಾನ್ ನೋಡ್ರಿ, ಚೊಕ್ಕ ಶೋಧ ಮಾಡಿ ನೋಡ್ರಿ, ಏನ್ ಹೇಳ್ತದದು?
ಏನ್ ಹೇಳ್ತದ್ರಿ?
ಏಕಲಾಲಿಂದ ಲೋಕಯ ದುಸರಾ ಕ್ಯಾಬಿನೇ ಅಂತ ಹೇಳ್ತದದು ಕುರಾನ.
ಹೌದ್ ಹೌದು.
ಈಕಿ ಪಿಚ್ಚಗಡ ಪೀರ್ವತಿ ಪೀರವ್ ಏನ್ ಹೇಳಕತ್ತಾಳ?
ಏನ್ ಹೇಳ್ತಾರ್ರಿ?
ಎಲ್ಲಾನು ನಮ್ಮ ಪಾರ್ವತಿದಿಂದ ಆಗ್ಯದ ಈಕಿ ಹೇಳಕತ್ತಾಳ.
ಹೌದ್ ಹೌದು.
ಅದ್ರೊಳಗೆ ಒಂದು ಅಕ್ಷರ ಸಹಿತಕ್ಕೆ ಪಾರ್ವತಿ ಅಂತ ಬರದೇ ಇಲ್ಲ.
ಹೌದು.
ಅಂದ್ರ ಆ ಕುರಾನ್ ಬರೆದವ್ರು ದಡ್ರ ಅದಾರೇನು?
ಏ ಅವ್ರೇನ್ ದಡ್ರ ಇರ್ತಾರ್ರಿ ಮಾಸ್ತರ್?
ಇನ್ನು ಈ ಹದಿನೆಂಟು ಪುರಾಣ ಬರೆದಂತ ವೇದವ್ಯಾಸ ಏನ್ ಹೇಳೋಣ?
ಅವ್ರೇನ್ ಹೇಳ್ತಾರ್ರಿ?
ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ ಹನ್ನೆರಡು ಬ್ರಹ್ಮರು, ಹನ್ನೆರಡು ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿ ಕಶ್ಯಪ, ಆದಿ ಕಶ್ಯಪರಿಂದ ಇದು ಸಾರ್ದ್ವಾರದ ಉತ್ಪತ್ತಿ ಆಗ್ಯದ ಅಂತ ಹೇಳ ನಾವು.
ಹೌದ್ ಹೌದ್ ಹೌದು. ಹೌದ್ ಹೌದಲ್ರಿ.
ಈಸು ಮಂದಿ ಹುಟ್ಟಬೇಕಾದ್ರೆ ಹೊಟ್ಟೆ ಹೆಣ್ಣೆ ಇಲ್ಲ ಅಂತ ಹೇಳನ್ರಿ.
ಇವ್ರ ಸೀರಿನೇ ಪತ್ತ ಇಲ್ಲ ಅಲ್ಲಿ.
ಎಲ್ಲಾದ ಇವ್ರ ಹೆಣ್ಣ ನಾಪತ್ತೆ ಆಗ್ಯಾವ ಇವ್ರ ಸೀರಿ.
ಹೌದ್ ಹೌದು. ಹೌದ್ ಹೌದು.
ಇವ್ರ ಸೀರಿನೇ ಇವ್ರ ಕೈಯಾಗ ಸಿಕ್ಕಿಲ್ರಿ.
ಅದೇ ಹೆಂಗ್ರಿ?
ದ್ರೌಪದಿ ಮಾನಹರಣ ಆಗುವಂತ ಟೈಮ್ದೊಳಗೆ ಆಕಿನ ಸೀರೆ ಕೈಯಾಗ ಸಿಕ್ಕದ ಏನಕಿ?
ಹೌದ್.
ಕೃಷ್ಣ ಪರಮಾತ್ಮ ಬಿಟ್ಟಾಗ ಮಗಳು ಮಾನ ಮುಚ್ಚಾದ ಅವಾಗ.
ಹೌದ್ ಹೌದಲ್ರಿ.
ಹಿಂದ್ರಗಡೆ ಏನದ ಸಾಷ್ಟಾಂಗ ಹಾಕ್ಯಾಳವನಿಗೆ ನಮ್ಮ ಕೃಷ್ಣಗ.
ಹೌದು.
ಅವಾಗ ನಮ್ಮ ಮಾ ಮಾನ ಕೈದವನೇ ನಮ್ಮ ಕೃಷ್ಣ ಪರಮಾತ್ಮ ಅದಾನ.
ಹೌದ್ ಹೌದು.
ಸೊ ಯಾರು ನೂರು ಮಂದಿ ಹೆಂಗಸರೆಲ್ಲ ಇವಕ್ಕಿನ ಮರ್ಯಾದೆ ಹೋಗುವಂತ ಟೈಮ್ದೊಳಗೆ ಬಂದು ನಿಂತಾರಲ್ಲಿ.
ನೋಡಕ್ ನಿಂತಾರ ನೋಡಕ್ರಿ.
ಒಬ್ಬಕ್ಕಿ ಮಾನ ಹೋಗುವಂತ ಟೈಮ್ದೊಳಗ ಒಬ್ಬ ದುಶ್ಯಾಸನಿಗೆ ಇವ್ರಿಗೆ ಹೊಡೆಯೋದಾಗಿಲ್ಲ.
ಹಾ
ಇಲ್ರಿ, ನೂರು ಮಂದಿ ಇದ್ರಲ್ಲ ಹೆಣ್ಮಕ್ಳು ಅಲ್ಲಿ, ಒಬ್ಬ ಇವನಿಗೆ ದುಶಾಸನ ಹೊಡೆದ ದೊಡ್ಡ ಮಾತ.
ಹಾ, ಹೊಡಿಬೇಕಾಗಿತ್ತಲ್ಲ, ಅಂತ ಪವರ್ ಇಲ್ಲ ಇವ್ರ ಬಲ್ಲಿ.
ಹೌದ್ ಹೌದು.
ಮತ್ತ ಸೂರ್ ಕೆಲಸ ಮಾಡೋರು ನಮ್ಮ ಅಪ್ಪದೇರಿ.
ಹೌದಲ್ರಿ.
ಹಾ, ಅದಕ್ಕೇನು ಹೇಳ್ತಾರೆ ಇಲ್ಲಿ ಮುಂದ?
ಹೌದು.
ಕಾಮ ತೋರುವ ಹಗಮಲ್ಲಿ ಹೆಣ್ಣ ರಾಮನ ಮ್ಯಾಲ ಇಟ್ಟಳ ಕಣ್ಣ, ಚಂದ್ರಶೇನಿ ಮಾಡ್ಸ ತನ್ನ ಗಂಡಗ ಕೊಲಿ. ಸುಮ್ಮನೆ ಬಿಡ್ತಾರೇನ್ರಿ ಕೊಯ್ಯದ ಈಕಿಗಿ ಮೂಗ ಮಾಲಿ. ಹಮ್ಮಿನ ದುರ್ಗಿ ಪಜಿತಿ ಆಗಳ ಸಿಕ್ಕೋ ಮಾರುತಿ ಕೈಯಲ್ಲಿ.
ಕೈಯಲ್ಲಿ
ಮಾರುತಿ ಹಾಕಿದು ಮುರುಗನ ಸೊಂಟ ಏರಿ ಹಡಕಿಗೆ ಕಾಲ ಇಟ್ಟ, ಹಡಕಿನ ಮ್ಯಾಲ ಕಾಲ ಇಟ್ಟ ತಳ ಹೊಯ್ ಮಾಲೆ ಭಟ್ರಕಿ ಬಾಬಾ ಗಾಂಜಿ ಚಟಗುಡ್ಲ ಚೀರಿ
ಹೋಗ ಮುರಿ ಮುರಿ ಜಿಯ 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 ಜಿಯ.
ನಿಮ್ಮ ಎಲ್ಲವನ ಹೆಸರ ಮ್ಯಾಗ ಸೂಳರಿಗೆ ಯಾಕ ಬಿಡತಾರ, ಯಾಕ ಬಿಡತಾರ? ಈ ಸೂಳ್ಯಾರ ದಗದಾನೆ ಆಡತಾರ, ದಗದಾನೆ ಆಡತಾರ. ಪಟ್ಟ ಗಟ್ಟಿದ ಮ್ಯಾಲ ತಂಗಿ ಗಟ್ಟಿಯಾಗಿ ಉಳಿಬೇಕು ನಿರ್ಧಾರ, ಇರಬೇಕು ನಿರ್ಧಾರ. ಕೆಟ್ಟ ಕೆಟ್ಟ ಪ್ರಮಾಣ ಆದ ಗಟ್ಟಿಗೆ ಹತ್ಲೆ ನಿರ್ಧಾರ. ನಿಮ್ಮ ಸುಳ್ಯಾರ ಕೊಳ್ಳಾಗ ಬಿಳಿ ಮುತ್ತ ಯಾಕ ಕಟ್ಟತ ತಂಗಿ ಕಟ್ಟತಾರ? ಕೊಳ್ಳಾಗ ಪಾದರಕ್ಷಿ ಯಾಕ ತಿಳಿಸಿ ಕೊಡ್ರಿ ಮಜ.
ಹಾಯ್
ನಿಮ್ಮಪ್ಪ ನಿಮಗೇನಾಗಬೇಕು, ನಿಮ್ಮ ತಮ್ಮ ನಿಮಗೇನಾಗಬೇಕು?
ಹೌದು
ನಿಮಗ ಬಿಡುವುದಿಲ್ಲ ಹಿಡಿದು ನಾನು ತುರ್ಬ ಕೊಯ್ದೇನು.
ಏನೋ
ನಾಡಿಗೆ ಅಂದೇವಾಡಿ ಬೆಳೆದ ಕವಿಗಳ ಪದ್ಯ ಹಾಡುವೇನು. ಅಡಿ ನುಡಿ ಕಾವ್ಯ ಗಪಿಸಿದ ಅಡಿ ನುಡಿ ಕಾವ್ಯ ರಚಿಸಿದ ಗವಿಷನ ವಾಕ್ಯ ನುಡಿಯುವೇನು.
ಏನೋ
ಏ ಹಿರಿಗುಡದಕ್ಕಿ ತುರುಬಿನಲ್ಲಿ ಹರಳ ಯಾಕ ಇಟ್ಟನಲ್ಲಿ ಋಷಿ ಅಗಸ್ತ್ಯರು ಬಂದ ಮ್ಯಾಲೆ ಗಂಗು ಕಾರಣ ಆ ಹರಳ ಯಾರು ಜವಾಬು ಕೊಡು ಹಿಡಿದು.
ನಾಡಿನ ನಾಡಗೌಡ
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡ್ಯಾರ ಬೀತಾನ, ಕೆಡಿಸಿಕೊಂಡಿ ಉಡಾಳಿರಿನ ಒಗತಾನ, ಕೆಡಿಸಿಕೊಂಡಿ
ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗದಾನ, ಕೆಡತಿಕೊಂಡೆ ಉಡಾಳಿ ನಿಲವಗತಾನ.
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡ್ಯಾರ ಬೀತಾನ, ಕೆಡಿಸಿಕೊಂಡಿ ಉಡಾಳಿರಿನ ಒಗತಾನ.
ಕೆಡತಿಕೊಂಡೆ ಕೆಡತಿಕೊಂಡೆ ಉಡಾಳಿ ನಿಲವಗತಾನ. ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗದಾನ, ಕೆಡತಿಕೊಂಡೆ ಉಡಾಳಿ ನಿಲವಗತಾನ.
ಏ ಬಿಡಕ್ ಬಿದ್ದು ಹಡಿಲಿಲ್ಲಂದರ ಗೌಡನ ತಪ್ಪನ. ಹಡದ ಮಕ್ಕಳು ಹುಡುಗಿ ಹಡದಿದಿ ಸಾವಿರ ಸಂತಾನ. ನಡಮನಿ ನಿಂಗ್ಯಾಗ ಇಟ್ಕೊಂಡು ಸುಳ್ಳ, ನಿಂಗ್ಯಾಗ ಇಟ್ಕೊಂಡು ಸುಳ್ಳ ಹಡಿಸಿದಿ ಚಂತಾನ, ಕಡಿಸಿಕೊಂಡಿ ಉಡಾಳಿ ನಿನ್ನ ಒಗತ.
ಇಟ್ಟುಕೊಂಡು ಸುಳ್ಳೆ ಕೆಡತಿಕೊಂಡೆ ಉಡಾಳಿ ನಿಲವ ಏ ಕೆಡತಿಕೊಂಡೆ ಉಡಾಳಿ ನಿಲವಗತಾನ. ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗದಾನ, ಕೆಡತಿಕೊಂಡೆ ಉಡಾಳಿ ನಿಲವಗತಾನ.
ಏ ಕಡಿಸಿಕೊಂಡಿ ಉಡಾಳಿ ನಿನ್ನ ಒಗತಾನ, ಏ ಕಡಿಸಿಕೊಂಡಿ ಉಡಾಳಿ ನಿನ್ನ ಒಗತಾನ.
ಉಡಾಳಿ ನಿಲವಗತಾನ.
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ
ಮಾಡಿದ ಬಿಗತಾನ, ಕೆಳಕೊಂಡೆ ಉಡಾಳಿ ನಿಲವಗತಾನ, ಕೆಳಕೊಂಡೆ ಉಡಾಳಿ ನಿಲವಗತಾನ.
ಕಡಿಸಿ
ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಇದೇ ಕಾರಣ ಮೊದಲನೇದಕ್ಕಿಗೆ ಮಣ್ಣಾಗ ಇಟ್ಟನ.
ಹೌದು ಹೌದು.
ತಗಲಾಡಿ ತವರ ಮನೆಗೆ ಹೋಗಿ ತಿರುಗಿರಿ ಚಂತಾನ. ಬಗಲ ಬಾಜಾರ ಹೊಕ್ಕು ಬಳಸಿದಿ ಐದಾರು ಹೇಳ್ತಾನ. ಪಗಲಿನ ವ್ಯಾಪಾರ ಮುಗುಲಿಗೆ ಮುಟ್ಟ್ಯಾವ, ವ್ಯಾಪಾರ ಮುಗುಲಿಗೆ ಮುಟ್ಟ್ಯಾವ, ಹ್ಯಾಂಗಿದು ಮಾಡ್ತಾನ ಕೆಡಿಸಿಕೊಂಡಿ
ಕೆಳಸಿಕೊಂಡೆ ಉಡಾಳಿ ನಿನ್ನ ಒಗತ, ಏ ಕೆಳಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡ ಗೌಡ ನಿಲ್ಲ ಗಂಡ, ನಾಡ ಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಏ ಇದೇ ಕಾರಣ ಮೊದಲನೇದಕ್ಕಿಗೆ ಮಣ್ಣಾಗ ಇಟ್ಟನ. ಹರಿಗಾಡುವ ಎರಡನೇದಕ್ಕಿಗೆ ಹಗಲತ್ತ ಸುಟ್ಟನ. ವಾದ ಹಾಕು ಹದಿನಾರು ಸಾವಿರ ಸುಳರಿಗೆ, ವಾದ ಹಾಕು ಹದಿನಾರು ಸಾವಿರ ಸುಳರಿಗೆ ಕಾಗದ ಕೊಟ್ಟೇನ.
ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತ, ಏ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಕೆಡಿಸಿಕೊಂಡಿ
ನಾಡಿನ ನಾಡ ಗೌಡ ನಿಲ್ಲ ಗಂಡ, ನಾಡ ಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ, ಹೇ ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ. ನಾಡಿನ ನಾಡ ಗೌಡ ನಿನ್ನ
ನಾಡ ಗೌಡ ನಿಲ್ಲ ಮಾಡಿದ ಬಿಗತಾನ, ಕೆಡಸಿಕೊಂಡೆ
ಗಂಡ ಕೆಡಿಸಿಕೊಂಡಿ ಉಡಾಳಿ ನಿನ್ನ.
ನಾಡಿನ ನಾಡ ಗೌಡ ನಿಲ್ಲ ಗಂಡ, ನಾಡ ಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಐವತ್ತಾರನೇ ಸಾವಿರನ ಹೆಂಡತಿ ಮಗನ ಮೊಮ್ಮಗನ.
ಹೌದು ಹೌದು.
ಏ ಅರುವ ಹಾರಿ ಮೊಮ್ಮಗನ ಕೂಡಿದಿ ಹಗ್ಗದಕ್ಕಿ ನೀನ. ಇದರ ಶುದ್ಧೀಕರಣ ಮಾಡಿಕೊಂಡು ಬಾರ, ಶುದ್ಧೀಕರಣ ಮಾಡಿಕೊಂಡು ಬಾರ, ಆಮೇಲೆ ನೋಡೋಣ. ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತ.
ಕೆಡಿಸಿಕೊಂಡೆ ಉಡಾಳಿ ನಿನ್ನ ಏ ಕೆಡಿಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡ ಗೌಡ ನಿಲ್ಲ ಗಂಡ, ನಾಡ ಗೌಡ ನಿಲ್ಲ ಗಂಡ ಮಾಡಿದ ಬಿಗರಾನ, ಕೆಡಿಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಈಕಿನ ಹಣಿ ಬಾರಿ ಹ್ಯಾಂಗಾಗ್ಯದಪ್ಪ ಹೆಣ್ಮಗಳದು.
ಹಂಗಾಗಿದ್ರಿ.
ಒಬ್ಬಕ್ಕೇನು ಮಾಡಲ್ಲ ತಾಯಿ ನರ್ಸ್ ಬಾಯಿ ಬಲಿ ಬಂದಳತ್ತ ಈಕಿ ಹುಡುಗಿ ನರ್ಸಿಂಗ್ ಮಾಡ್ತಾಳ.
ಹೌದು ಹೌದು.
ಮನ್ಯಾಗ ಹೋದ ಕೂಡಲೇ ಏನು ಮಾಡ್ತಾಳ, ನರ್ಸಿಂಗ್ ಕಲ್ತಾಳ ಹೆಣ್ಮಗಳು, ಡಾಕ್ಟರ್ ಕೈಯಾಗ ಹೋತಾಳ ಈಕಿ ಹೆಣ್ಮಗಳು.
ಹಾ ರೀ. ಹೌದು ಹೌದು. ಹೌದು.
ಈಕಿನ ಗೆಳತಿ ಒಬ್ಬಾಕಿ ಏನ್ ಮಾಡಿದ್ಲು, ಭಾಳ ದಿವಸ ಆಯ್ತು ಆಕಿ ಒಳಗಿಂದ ಒಳಗೆ ಹೊಟ್ಟೆ ಸಮಾಧಾನ ಇಲ್ಲಾರ್ದಂಗ ಆಗಿತ್ತತ್ತ.
ಏನ್ ಮಾಡ್ತಾಳ್ರಿ? ಹೌದು ಹೌದು.
ಹ್ಞೂ ಆರಾಮೆ ತಪ್ಪಿತ್ತತ್ರಿ ಮೂರು ದಿನಕ್ಕೊಮ್ಮೆ.
ಹೌದು.
ಅಕ್ಕಿ ಏನ್ ಮಾಡಿದ್ಲು, ಡಾಕ್ಟರ್ ಕಡೆ ಹೋದಳ್ರಿಪ್ಪ. ಡಾಕ್ಟರ್ ಕೈ ಈಕಿ ನರ್ಸಿಂಗ್ ಮಾಡಕ್ಕಿ ಡಾಕ್ಟರ್ ಕಡೆಗೆ ಅಕ್ಕಿ ಹೋದಳು ಗೆಳತಿ.
ಹೌದಲ್ರಿ. ಹೌದು ಹೌದು.
ಹೋಗಿ ಏನ್ ಮಾಡಿದ್ಲು, ಏನ್ರಿ ಸಾಹೇಬ್ರ ನಾವು ಸ್ವಲ್ಪ ಚೆಕ್ ಮಾಡ್ಕೋಬೇಕಾಗ್ಯದ.
ಹೌದು ಹೌದಲ್ರಿ.
ಏ ಯಾಕಾಗಲಕ್ಕ ತಂಗಿ ನರ್ಸ್ ಬಾಯಿ ಕಡೆ ಕಡೆ ಕಳಿಸ್ತೀನಿ ನಿನ್ಗ, ಚೆಕ್ ಮಾಡ್ಕೊಳಕತ್ತ ತಿಳ್ಕೊಂಡು ಅವ ಡಿಗ್ರಿ ಅದು ಹಚ್ಚಿ ನರ್ಸ್ ಬಾಯಿ ಕಡೆ ಕಳ್ಸದ್ರಿ ಈಕಿನ ಬಲ್ಲಿ, ಗೋಲ್ಬಾಯಿ ನರ್ಸ್ ಬಾಯಿ ಬಲ್ಲಿ
ಹೌದು ಹೌದು. ಯಾಕೆ ಕೊಡ್ ಕಳ್ಸ್ಯಾನ್ರಿ ಅಲ್ಲಿ?
ಚೆಕ್ ಮಾಡ್ಕೊಳಕ.
ಹೌದ್ ಹೌದಲ್ರಿ.
ಆ ಬ್ಲಡ್ ಅದು ಕೊಡ್ಬೇಕಲ್ರಿ, ಆಲ್ಮಡಿ ಬ್ಲಡ್ ಇಂಥವೆಲ್ಲ ಕೊಡೋ ಇರ್ತಾವಲ್ಲ, ಇವೆಲ್ಲ ಕೊಡ್ಬೇಕಂತ ತಿಳ್ಕೊಂಡು ಈ ನರ್ಸ್ ಬಾಯಿ ಕಡೆ ಕೊಟ್ಟು ಕಳ್ಸದ್ನ ತಾವು.
ಬ್ಲಡ್ ಕಾಲ ಮಾಡಿ. ಹೌದ್ ಹೌದು. ಹೌದ್ ಹೌದು.
ಕಳ್ಸನ ಅದು ಹೆಣ್ಮಗಳು ಏನ್ ಮಾಡ್ತು, ರಕ್ತ ಕಾಲ್ಮಡಿ ಎಲ್ಲ ತೆಗೆದ್ಕಿರ ಈ ನರ್ಸ್ ಬಾಯಿ ಕೈಯಾಗ ಕೊಡ್ತೀರಿ ಅದು.
ಏನ್ ಮಾಡ್ಯದ್ರಿ? ಹೌದ್ ಹೌದು.
ಕೊಡೋರ ಈಕಿ ನರ್ಸ್ ಬಾಯಿ ಏನ್ ಮಾಡಿದ್ಲು, ಗಡಬಡದ ತಂದು ಕೊಡ್ಬೇಕಂದ್ರ ಒಳಗೆ ಬಾಟ್ಲಿ ತೆಳಗ್ ಬಿಟ್ಟು ಬಿಟ್ರಿ.
ಏನ್ ಮಾಡ್ಯಾಳ್ರಿ? ಹೌದ್ ಹೌದು.
ಕಾಲ್ಮಡಿನೂ ಚಲ್ತು, ರಕ್ತನೂ ಚಲ್ತು, ಎಲ್ಲಾನು ಹೋಯ್ತ್ರಿ.
ಹೌದು.
ಚಿಂತಿ ಬಿತ್ತಿಗಿ ನರ್ಸ್ ಬಾಯಿಗೆ.
ಹೌದ್ ಹೌದು.
ಹೌದಪ್ಪ, ಮತ್ತೆ ಹೋಗಿ ನೋಡ್ತಾರ ಇಲ್ಲ, ಆಕೆ ಹೋಗ್ಬಿಟ್ಟಳು.
ಆಕಿ ಚೆಕ್ ಮಾಡ್ಕೊಳಕ್ ಕೊಟ್ಟಿಗೆ ಹೋಗ್ಬಿಟ್ಲು ಆಕಿ.
ಹೌದಲ್ರಿ.
ಏ ಇದು ಚಿಂತಿ ಬಿತ್ತಲ್ಲ ಈಕಿಗೆ.
ಹೌದು.
ಹೋದಲ್ ನನಗೆ ಹೇಳ್ತಿ ಹೆಂಗ ಮಾಡ್ಲಿ ತಿಳ್ಕೊಂಡಿನ ಡಾಕ್ಟರ್ ಕಡೆಗೆ ಹೋಗಿ ಕೊಡ್ಬೇಕಲ್ಲ, ಹೆಂಗ್ ಮಾಡ್ಬೇಕು, ಡಾಕ್ಟರ್ ಸುಳ್ಳು ಹೇಳಿದ್ರೆ ನಡಂಗಿಲ್ಲ.
ಹೌದ್ ಹೌದು. ಹೌದಲ್ರಿ.
ಅವಾಗ ಆಕಿ ಏನ್ ಮಾಡಲು, ಆಕಿ ಹೋದ್ರ ಹೋಗಲಕ್ಕ ನನ್ನೂ ಅದಾವಲ್ಲ ಕಾಲ್ ಮಾಡಿ ಅಂದಳು ಈಕಿ.
ಏನ್ ಮಾಡ್ತಾಳ್ರಿ ವಿಚಾರ? ಹೌದ್ ಹೌದು.
ತನ್ನೂ ಕಾಲ್ ಮಾಡಿ ಕೊಟ್ಟಿಗೆ ಕೊಟ್ಟು ಬಂದತ್ರಿ ವೈದ್ಯರೇ.
ಡಾಕ್ಟರ್ಗ.
ಹೌದಪ್ಪ, ತಂದ ರಕ್ತನೂ ಕೊಟ್ಲು.
ಈಗಿಂದ ಲಗ್ನನೇ ಆಗಿಲ್ರಿ ಅವಾಗ. ಮತ್ತ ಕಾಲ್ ಮಾಡಿ ಕೊಡೋ ಟೈಮ್ದಾಗ ಈಕಿಂದ ಲಗ್ನ ಆಗಿದ್ದಿಲ್ಲ ನರ್ಸ್ ಬಾಯಿದು.
ಹೌದ್ ಹೌದು. ಹೌದಲ್ರಿ.
ಅವಾಗ ಈಕೆ ಏನ್ ಮಾಡಲು, ತನ್ನೂ ಕಾಲ್ ಮಾಡಿ ಹಿಡ್ಕೊಂಡು ಒಯ್ದು ಡಾಕ್ಟರ್ ಕೈಯಾಗ ಕೊಟ್ಲತ್ರಿಪ್ಪ.
ಹೌದ್ ಹೌದು.
ಅವ ಡಾಕ್ಟರ್ ಏನ್ ಮಾಡ್ದ, ಅವ್ರು ಚೆಕ್ ಮಾಡಂಗಿಲ್ಲ, ಮ್ಯಾಗ ಕೊಟ್ಟು ಕಳಿಸ್ತಾರೆ ಬೆಂಗಳೂರಕ್ಕೆ.
ಏನ್ ಮಾಡ್ತಾನ್ರಿ? ಹೌದ್ ಹೌದು.
ಬೆಂಗಳೂರಿಗೆ ಕೊಟ್ಟು ಕಳ್ಸಂದ ಅವ ಚೆಕ್ ಮಾಡ್ಲಕ್ಕ.
ಹೌದ್.
ಅವಾಗ ಈಕಿನ ದಿನ ಲಗ್ನನೇ ಆಗಿಲ್ಲ. ಆ ರಿಪೋರ್ಟ್ ಏನು ಬತ್ತು ಗುಲು ಇದ್ರದಿಂದ ಬೆಂಗಳೂರದಿಂದ ಆರು ತಿಂಗಳು ಬಸರದ ಹುಡುಗಿ ತಿಳ್ಕೊಂಡು ಚೆಕ್ ಬತ್ತತ್ತ, ರಿಪೋರ್ಟ್ ಬತ್ತತ್ತ.
ಏನ್ ಬಂದದ್ರಿ? ಹೌದ್ ಹೌದು. ಹೌದಲ್ರಿ.
ಅದಕ್ಕೆ ಈಕಿನ ಹಣಿ ಬರೀ ಹಂಗಾಗ್ಯದ.
ಹೌದಲ್ರಿ.
ಏನ ಚೆಕ್ ಮಾಡ್ಕೊಂಡಾಕಿ ಆಪ್ರೇಷನ್ ಮಾಡ್ಬೇಕು, ಏನ್ ಈಕಿಗೆ ಆಪ್ರೇಷನ್ ಮಾಡ್ಬೇಕ್ರಿ?
ಹೌದ್ ಹೌದು.
ಅದಕ್ಕ ಮೊದಲು ನಿನಗೆ ಆಪ್ರೇಷನ್ ಮಾಡಿ ತಂಗಿ, ನೀನು ಮರಿ ತೆಗ್ದವನೇ ನಾವು ಅದೇ ಗಂಡ.
ಏ ಹೌದಲ್ರಿ ಮಾಸ್ತರ.
ಈಕಿನ ಮರಿ ಬರ್ಬೇಕಾದ್ರೆ ಯಾರು ಬೇಕು?
ಯಾರ್ ಬೇಕ್ರಿ?
ನಾ ಬೇಕು ಗಂಡ.
ಹೌದ್ ಹೌದು.
ಆ ಗಂಡ ಇದ್ದಾಗ ತಂಗಿ ಅಲ್ಲ, ತಾಯಿ ಆಗಬೇಕಾದ್ರ ಮಗ ಬೇಕು.
ಹೌದ್ ಹೌದಲ್ರಿ.
ಮಕ್ಕಳ ಮಗ ಇದ್ದಾಗ ಈಕಿ ತಾಯಿ ಅಂದ್ರ ತಾಯಿ ಯಾರಿಗೆ ಹೆಚ್ಚ?
ಹೌದ್ ಹೌದು. ಯಾರಿಗ್ ಹಚ್ಚ್ರಿ ಮಾಸ್ತರ?
ಮಗನಿಗೆ ತಾಯಿ ಹೆಚ್ಚ.
ಅಪ್ಪಗ್ರಿ?
ಅಪ್ಪಗೆ ಮತ್ತ ಹೆಣ್ತಿನಿ ಇಲ್ಲಕ್ಕಿ ಸಣ್ಣಕ್ಕಿನಿ, ಹೆಚ್ಚಾಗ್ಲಕ್ ಸಾಧ್ಯನೇ ಇಲ್ಲ.
ಸಣ್ಣಾಕಿನ ಅಂತೀರಿ. ಹೌದ್ ಹೌದು. ಹೌದು.
ಅಂದ್ರ ಎಲ್ಲರೂ ಯಾವ ಕುರಾನ್ದಾಗ ಬರ್ದಾರನು ಏನ್ರಿ?
ಏನಂತ್ರಿ?
ಹಮಾರ ಜೋರುಕ ಕದಮೆ ಕದಂ ಪೇ ನೀಚೆ ಜನ್ನತ್ತ ಎಲ್ಲರೇ ಬರ್ದಾರೇನು?
ಹೌದ್ ಹೌದು. ಹೌದ್ ಹೌದಲ್ರಿ.
ಬರ್ದಿಲ್ಲ.
ಹೌದು.
ಅಂದ್ರೆ ಹೆಂಡತಿ ಪಾದ ತೆಳಗ ಕೈಲಾಸದ ತೆಳ ಯಾರು ಬರ್ದಾರೇನು?
ಏ ಬರೀ ತಾಯಿ ಪಾದ ತೆಳಗ ಕೈಲಾಸದ ಬರ್ದಾರ.
ಬರ್ದಾರ, ಕುರಾನ್ದಾಗ ಬರ್ದಾರ.
ಹೌದು. ಪುರಾಣ ಬರ್ದಾರಲ್ರಿ.
ಹೆಂಡತಿ ತಾ ಪಾದದ ತೆಳಗ ಎಲ್ಲರ ಬರ್ದಾರನು?
ಏ ಬರ್ದಿಲ್ಲ ಮಾಸ್ತರ.
ಹೆಣ್ಣೆ ಹೆಚ್ಚಿತ್ತಪ್ಪ ಅಂತಂದ್ರೆ ಬರೀತಿದ್ರ ಅವ್ರು ಏನತ್ತ?
ಹೌದ್ ಹೌದಲ್ರಿ.
ಹಮಾರ ಜೋರುಕ ಕದಮೆ ಕದಮೋಪೆ ನೀಚೆ ಜನ್ನತ್ ಅಂತ ಬರಿತಿದ್ರು ಅವರು.
नीचे जन्नत है. ಹೌದ್ ಹೌದು.
ಬರ್ದಿಲ್ಲ ಅವರು, ದಡ್ರ ಅಲ್ಲ ಅವರು.
बाप क्या है?
ಹಾ
जन्नत जन्नत का दरवाजा है ಬಾಪ.
ಹಾ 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 ಹೌದು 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 ಹೌದು
ಅಂದ್ರ ಸ್ವರ್ಗದ ಬಾಗಿಲ್ನ ಅಂತ ಹೇಳ್ತಾರೆ ತಂದಿ.
ಹೌದು ಹೌದು ಹೌದು.
ಹಾ ಹಾ
ಅದಕ್ಕೆ ಅಂಥವ್ನ ಕೂಡ ಈಕಿ ಬಿಗ್ತಾನ ಮಾಡ್ಯಾರ.
ಹೌದಲ್ರಿ.
ಖರೆ ಈಕಿ ಬಿಗ್ತಾನ ಹೆಂಗ್ ಮಾಡ್ಲಕತ್ತಾಳ?
ನಂಗ ಸಮಸ್ಯೆ ಹೊಂಟದ ಮಾಸ್ತರ.
ಹೆಂಗ
ಭಾಳ ದೇವ್ರ ಗುಡಿಯಾಗ ನೋಡಿಲ್ಲ ಇವ್ರ ಹೆಂಡತಿ ಶಿವನಮ್ಮ ಅಂತ ಎಲ್ಲಿ ನೋಡಿಲ್ಲ.
ಹೆಂಗ
ಬರೀ ನಮಂದವ್ರು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ.
ಬರ್ದಾರ?
ಇವ್ರ ತಾಯಿ ಹೆಚ್ಚಿಗಿದ್ರೆ ಏನ್ ಬರಿಬೇಕಾಗಿತ್ರಿ?
ಏನತ್ತ?
ಏನ್ ಬರಿಬೇಕ್ರಿ?
ಹೆಂಡತಿ ಶಿವಾಯನ ಮಾತು ಬರಿಬೇಕಾಗಿತ್ತು.
ಹೌದ್ ಹೌದಲ್ರಿ.
ಓಂ ನಮ ಶಿವಾಯ ಅಂತ ತಿಳ್ಕೊಂಡು ಬರ್ದಾರ.
ಹರ ಗುಡಿಯಾಗ ನೋಡ್ರಿ ನೀವು.
ಹೆಂಡತಿ ಶಿವಾಯನ ಮಾತು ಎಲ್ಲಾರು ಬರ್ದಾರೇನು? ಬರ್ದಿಲ್ಲ.
ಹೌದು.
ಅದಕ್ಕೆ ಈ ಜಗತ್ತೇ ಎಲ್ಲ ಯಾರ್ದದ?
ಯಾರದಾರಿ?
ಅಪ್ಪಂದದ ತಿಳ್ಕೊಂಡಿದ್ದಕ್ಕೆ ಬ್ರಹ್ಮಾಂಡ ಅಂದಾರ.
ಹೌದ್ ಹೌದು.
ಶಕ್ತಿ ಆಂಡ ಬರಿಬೇಕಾಗಿತ್ತಲ್ಲ, ಹೆಣ್ಣುಮಯ ಜಗತ್ತೆ ಅಂತ ಬರಿಬೇಕಾಗಿತ್ತು.
ಹೌದಲ್ರಿ. ಹೌದ್ ಹೌದು.
ಬೀಜಮಯ ವೃಕ್ಷ ಅಂದಾರ, ಬಿಂದುಮಯ ಜಗತ್ತೆ ಅಂದಾರ, ಲಿಂಗಮಯ ಜಗತ್ತೆ ಅಂದಾರ.
ಹೌದು. ಹೌದಲ್ರಿ.
ಅದಕ್ಕೆ ಇದಕ್ಕೆ ಜಗತ್ತೇ ಎಲ್ಲ ಆ ಭಗವಂತನದಿಂದ ಹುಟ್ಟ್ಯಾದ ತಿಳ್ಕೊಂಡೆ ಇದಕ್ಕೆ ಏನಂದಾರ? ಬ್ರಹ್ಮಾಂಡ ಅಂತ ಕರೆದಾರ ತಂಗಿ.
ಮತ್ ರಾಮಾಯಣ ಆಗ್ಬೇಕಾದ್ರಿ ಮಾಸ್ತರ.
ಯಾರು?
ರಾಮಾಯಣ ಅಂದಾರ ಇವ್ರು ಸೀತಾಯಣ ಅಂದಿಲ್ಲ.
ಹಾ ಹಾ ಅಂದಿಲ್ಲ.
ಹಾ, ಮಹಾಭಾರತ ಬಾಳ ನಮ್ಮನ್ನ ಹೊಸ ನೋಡ್ರಿ ನೀವು.
ಹೌದು. ಹಾ ಹೌದು ಹೌದು ಹೌದು.
ನಮ್ ಗಂಡಿನ ನೀವ, ಇವ್ರ ಹೆಂಡಿಂದ ಏನೂ ಇಲ್ಲ. ಯಾಕ ಆಕಿ ಹಿಂದಿ ಹಿಂದಿದ ಬಂದಾಳ್ರಿ?
ಹಾ
ಎಲ್ಲ ಇವೆಲ್ಲ ಜಗಳ ಹಚ್ಚಿಟ್ಟವ.
ಹೌದ್ ಹೌದಲ್ರಿ.
ಶೂರ್ ಕೆಲಸ ಮಾಡಿದವ್ರು ನಾವು ಗಂಡಸರು.
ಹೌದ್ ಹೌದು.
ಹ್ಮ್.
ಅದಕ್ಕೆ ಅದೇ ಇಸ್ ಇಸ್ಲಾಂ ಧರ್ಮದಲ್ಲಿ ಸುಸುಲಾಮ ಅಂತ ಒಂದು ಗ್ರಂಥ ಬರ್ತತಮ್ಮ.
ಹೌದಲ್ರಿ. ಅದೇನ್ ಹೇಳ್ತದ್ರಿ?
ಅವ್ರು ಏನ್ ಹೇಳ್ತಾರ, ಆದಮ್ ಸೊಳ್ಳೆ ಪೈಗಂಬರ್ ರಚನೆ ಆದ ಬಳಿಕ ಈ ಮಾಮ ಹವಾಗ ಐವತ್ತು ವರ್ಷ ತಯಾರು ಮಾಡಿ ಅಂತ ಹೇಳ್ತಾರ ನಾವು.
ಹೌದ್ ಹೌದು.
ಮತ್ತು ಐವತ್ತು ವರ್ಷ ನಮ್ಕಿಂತ ಸಣ್ಣಕ್ಕಿ ಇದು ಗೋಲ್ಬಾವಿ ಚಾವಡಕ್ಕಿ ನಮಗೆಲ್ಲ ಅವಾಗ ಹಡದತ್ತ ನಮಗೆ ಸಂಶಯ ಬರ್ಲಾಗತ್ತದ.
ಹೌದು. ಹೌದಲ್ರಿ.
ಮತ್ತು ಈಗ ಲೌಕಿಕದಾಗ ಪಗಾರ ಎಟ್ಟಿರ್ತದ?
ಹೌದು. ಎಟ್ಟಿರ್ತಾರ ಮಾಸ್ತರ?
ದೋ ಒಂದು ಶಂಬರ್ ರೂಪಾಯಿ ನಮಗಿತ್ತಂದ್ರೆ ಈಕಿಗೆ ಅರ್ಧ ಇರ್ತದ, ಪನ್ನಾಸ್ ಇರ್ತದ.
ಪನ್ನಾಸ್ ಪನ್ನಾಸ್ ರೀ.
ನಮಗೆ ಪನ್ನಾಸ್ ಇತ್ತಂದ್ರೆ ಈಕಿಗೆ ಇಪ್ಪತ್ತೈದು, ಈಕಿಗೆ ಇಪ್ಪತ್ತೈದು ಇತ್ತಂದ್ರ ನಮಗೆ ಇಪ್ಪತ್ತೈದು ಇತ್ತಂದ್ರ ಮತ್ತು ಅರ್ಧ ಕೂಲಿ ಆಕಿಗೆ ಹೆಂಗೆ ಹೆಚ್ಚಾತ ಬಿಡು.
ಪಂಚೀಸು ಸಾಡೆ ಬಾರ. ನಮಗೆ ಸಾಡೆ ಬಾರ ಇದ್ರೆ ಅವ್ರಿಗೆ ಎಟ್ರಿ?
ಈಗ ಲಗ್ನ ಆಗೋ ಟೈಮ್ದಾಗ ಎಟ್ಟಿರ್ತಾವ ವಯಸ್ಸ?
ಎಟ್ಟಿರ್ತಾವ್ರಿ?
ನಮಗ ಇಪ್ಪತ್ತೊಂದು, ಈಕಿಗೆ ಹದಿನೆಂಟು, ಮತ್ತ ಮೂರು ವರ್ಷ ಸಣ್ಣ ಸಣ್ಣಕಿನ ಈಕಿ ಎದ್ರಾಗ ದೊಡ್ಡಕ್ಕಿದಿ.
ಇವ್ರಿಗೆ ಹದಿನೆಂಟು. ಹೌದ್ ಹೌದು. ಏ ಎಲ್ಲಿ ಎಲ್ಲಿ ದೊಡ್ಡಕ್ಕಿಲ್ಲ ಮಾಸ್ತರ.
ಅದಕ್ಕೆ ಇಲ್ಲಿ ಏನು ಹೇಳ್ತಾನ ಕವಿ?
ಏನ್ ಹೇಳ್ತಾನ್ರಿ?
ಐವತ್ತಾರನೇ ಸಾವಿರನ ಹೆಂಡ್ತಿಯ ಮಗನ ಮೊಮ್ಮಗನ, ಏ ಅರುವ ಹಾರಿ ಮೊಮ್ಮಗನ ಕೂಡಿದಿ ಹಗ್ಗದ ಕಿರೀನ, ಇದರ ಶುದ್ಧೀಕರಣ ಮಾಡಿಕೊಂಡು ಬಾ, ಶುದ್ಧೀಕರಣ ಮಾಡಿಕೊಂಡು
ಅಕ್ಕ ಏ ಸುದ್ದಿ ಕನ್ನಡ ಮಾಡಿಕೊಂಡು
ಕೆಲಸಿ
ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತ. ಏ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡ ಗೌಡ ನಿನ್ನ ಗಂಡ, ನಾಡ ಗೌಡ ನಿನ್ನ ಗಂಡ ಮಾಡಿದ ಬಿಗತಾನ. ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಸಾಕೆಂದು ಸ್ನಾನವು ಗೈದನು ತ್ರಿಪುರಮೆಂದು ಹಸನ, ರೋಗ ರೋಗಿ ಬಾಕಿ ಬೇಬಾಕಿ ತೊಡಕಿಲ್ಲ ವಸನ, ಅಖಿಲಾಂಡ ಕೋಟಿಗೆ ಮಾಲಕ ನಾನೇ, ಕೋಟಿಗೆ ಮಾಲಕ ನಾನೇ, ಸಕಲರ ಪ್ರಸನ್ನ ಕೆಲಸಿ
ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗದಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ, ಏ ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ.
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಏ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ನಾಡಿನ ನಾಡಗೌಡ ನಾಡ ಗೌಡ ಗಂಡ ಕಡಿಸಿಕೊಂಡಿ ಉಡಾಳಿ ನಿನ್ನ ಮಗತ.
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಅರಿತು ಬೆರೆತು ಪರತರ ಪರಮ ಪ್ರಕಾಶ ನನ್ನ ಸ್ಥಾನ.
ಹೌದು.
ನಿರ್ವಿಕಲ್ಪ ನಿರಾಭಾರಿ ವರ ಪಶ್ಚಿಮ ತಾನ. ಧರಿಯೋಳು ಅಂದೆವಾಡಿ ವರ ಕವಿಗೈ ವಿಷ ಅಂದೇವಾಡಿ ವರ ಕವಿಗೈ ವಿಷ.
ಹೊರಕವಿ ಕೈ ಬಿಟ್ಟ ಸಾಯಲೇನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತ, ಏ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಳಸಿಕೊಂಡೆ ಉಡಾಳಿ ನಿನ್ನ ಒಗತಾನ, ಕೆಳಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ಗಂಡ ಮಾಡಿದ ಬಿಗತಾನ, ಕೆಳಸಿಕೊಂಡೆ ಉಡಾಳಿ ನಿನ್ನ ಒಗತಾನ.